ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಈ ವಿಡಿಯೋದಲ್ಲಿ ಕೊರಗಜ್ಜನ ಒಂದು ಮಾಹಿತಿಯನ್ನು ಹೇಳ್ತೀನಿ. ಈ ಒಂದು ಕೊರಗಜ್ಜನ ಕಥೆಯನ್ನು ಕೇಳೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಕರಗಿ ಹೋಗ್ತವೆ ಮತ್ತು ಅದರಿಂದ ಒಳ್ಳೆಯದು ಕೂಡ. ಕೆಲವೊಂದು ಕೊರಗಜ್ಜನ ಮಾಹಿತಿ, ಈ ಒಂದು ಕೊರಗಜ್ಜ ಸ್ವಾಮಿಯ ಮಾಹಿತಿಯನ್ನು ಕೆಲವ್ರಿಗೆ ಗೊತ್ತಿರಲ್ಲ. ಮತ್ತು ತುಳುನಾಡಿನ ದೈವ ಈ koragajja swamy ಅಂತಲೇ ಹೇಳ್ಬೋದು. ಈ ಒಂದು ಕಥೆಯನ್ನು ನಾನು ಆದಷ್ಟು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಮತ್ತು ಏನು ಅದಕ್ಕೆ ಹಿನ್ನೆಲೆ ಏನು, ಕತೆ ಏನು ಅನ್ನೋದನ್ನು ನೋಡೋಣ. ಹೇಗೆ ಆ ಒಂದು ಇದು ಬಂತು ಅಂತಂದು. ಕೊರಗಜ್ಜ ಸ್ವಾಮಿಯ ದೇವಸ್ಥಾನ ತುಳುನಾಡಿನೊಳಗೆ ಅತ್ಯಂತ ಪ್ರಸಿದ್ಧ ನೋಡ್ರಿ. ಮತ್ತು ಅಲ್ಲಿ ಜನರು ತಮ್ಮ ಏನೇ ಒಂದು ಕಷ್ಟ ಇದ್ದರೂ ಕೂಡ ಅವರು ಮೊದಲು ಹೋಗುವಂಥದ್ದು ಕೊರಗಜ್ಜ ಸ್ವಾಮಿಯ ಬಳಿನೇ ಹೋಗೋದು. ಅದು ಅತ್ಯಂತ ಬೇಡಿಕೆ ಇರುವಂಥ ಒಂದು ಸ್ಥಳ ಮತ್ತು ಬೇಡಿಕೆ ಇರುವಂತಹ ದೇವರು ಅಂತಲೇ ಹೇಳ್ಬೋದು. ನಾವು ದಕ್ಷಿಣದಿಂದ ಉತ್ತರ ಕಡೆ ಗಮನಿಸ್ತಾ ಬಂದ್ರೆ ಕೊರಗಜ್ಜನನ್ನು ಅಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಮಂಗಳೂರು ಸೇರಿದಂತೆ ದಕ್ಷಿಣದ ಹಲವು ಭಾಗಗಳೊಳಗೆ ಕೊರಗಜ್ಜ ಅಂತಲೇ ಕರೆಯೋದು. ಇದು ಒಂದು ಕಾಲದೊಳಗೆ ಏನಪ್ಪ ಅಂತಂದ್ರೆ ಕೊರಗಜ್ಜ ಜೀವಂತ ಇದ್ದ ಮತ್ತು ಆತನ ಮಹಿಮೇನೂ ಇತ್ತು ಅಂತಂದು ಹೇಳ್ತಾರೆ. ಹಾಗಾಗಿ ಆ ಒಂದು ಕೊರಗಜ್ಜನಿಗೆ ಸಂಬಂಧಿಸಿರುವಂಥ ಈ ಕಥೆಯನ್ನು ನೋಡೋಣ ಈ ವಿಡಿಯೋದೊಳಗೆ. ಅಲ್ಲಿ ಹೆಚ್ಚಾಗಿ ತುಳುನಾಡಿನೊಳಗೆ ಪೂಜೆ ಮಾಡುವಂಥ ದೇವರಂದರೆ ಕೊರಗಜ್ಜ. ಕಳೆದು ಹೋದ ಯಾವುದಾದ್ರೂ ವಸ್ತು ಇರಲಿ ಅವ್ರದ್ದು, ಅದನ್ನು ಮತ್ತೆ ಪಡಿಬೇಕಪ್ಪ ಅಂತಂದ್ರೆ ಅವರು ಆ ಕೊರಗಜ್ಜ ಸ್ವಾಮಿಯ ಮೊರೆ ಹೋಗ್ತಾರೆ. ಯಾವುದೇ ಮಾಡಬೇಕಾದ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣ ಆಗಿಲ್ಲ ಅಂದ್ರೆ ಅಥವಾ ತಮ್ಮದು ಏನೇ ಸಮಸ್ಯೆ ಇದ್ದರೂ ಮೊದಲು ಅವರು ಅಗ್ರಗಣ್ಯ ಸ್ಥಾನದಲ್ಲಿ ದೈವವನ್ನು ನೆನಪಿಸಿಕೊಳ್ಳುವಂಥ ದೈವ ಅಂತಂದ್ರೆ ಅದು koragajja swamy ನೋಡ್ರಿ. ಯಾವುದೇ ಸಮಸ್ಯೆ ಇರಲಿ ಅದು ಜನರು ಆ ಒಂದು ದೈವವನ್ನು ನೆನೆಸಿ ನೆನಪು ಮಾಡ್ಕೊಳ್ತಾರೆ. koraga taniya ಅಂತಂದು ಹೇಳ್ತಾರೆ. ಈ ಐತಿಹಾಸಿಕ ವ್ಯಕ್ತಿನ ಪೌರಾಣಿಕ ಇದು ಸೃಷ್ಟಿ ಅಲ್ಲ ಅಂತಂದು ಹೇಳ್ತಾರೆ ನೋಡ್ರಿ ಅಲ್ಲಿ ಆ ಭಾಗದ ಜನರು. ಮತ್ತು ಭಾರತೀಯರು ದ್ರಾವಿಡರು ತಮ್ಮ ಈ ಒಂದು ಪೂರ್ವಜರನ್ನು ಆರಾಧನೆಯನ್ನು ಮಾಡ್ತಾರೆ. ಅವ್ರು ತಮ್ಮ ಸಮುದಾಯಕ್ಕೆ ಏನಪ್ಪ ಅಂತಂದ್ರೆ ಹೆಚ್ಚಿನ ಒಂದು ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತಂದು ಅಸಾಮಾನ್ಯ ಕೆಲವೊಂದು ಕೆಲಸಗಳನ್ನು ಮಾಡ್ಯಾರ. ಹೀಗಾಗಿ ಅವರ ನಂತರ ಅವ್ರ ವಂಶಸ್ಥರು ಪೂಜೆಯನ್ನು ಮಾಡ್ತಾಯಿದ್ರು ನೋಡ್ರಿ. ಕೊರಗಜ್ಜ ಅಂತಂದು ಜನಪ್ರಿಯವಾಗಿ ಕರೆಯಲ್ಪಡುವ ಈ ಒಂದು koraga taniya ಅಂತಾರೆ. ಇಲ್ಲಿ ಕೊರಗ ಅನ್ನೋದೊಂದು ಏನಪ್ಪ ಅಂದ್ರೆ ಸಮುದಾಯದ ಹೆಸರು. ಅಜ್ಜ ಅಂತಂದ್ರೆ ಅದು ತುಳು ಭಾಷೆಯೊಳಗೆ ಸಾಮಾನ್ಯವಾಗಿ ಅವರು ಪುರುಷರಿಗೆ ನಾಗರಿಕರಿಗೆ ಬಳಸುವಂಥ ಪದ ನೋಡ್ರಿ. ಹೀಗಾಗಿ ಮಧ್ಯ ವಯಸ್ಸಿನೊಳಗನ ಇವರು ದೈವತ್ವವನ್ನು ಪಡ್ಕೊಂಡಿದ್ರಂತ. ಹಾಗಾಗಿ ಅವ್ರ ಮೇಲಿನ ಪ್ರೀತಿ ಮತ್ತು ವಾತ್ಸಲ್ಯದಿಂದಾಗಿ ಜನರು ಏನಂತಂದ್ರೆ ಅವರನ್ನು ಅಜ್ಜ ಅಂತ ಕರೆಯಲ್ಪಟ್ರು. ಹಾಗಾಗಿ ಅವಾಗಿಂದ ಅವ್ರಿಗೆ ಕೊರಗಜ್ಜ ಅಂತಲೇ ಕರೀತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಕೊರಗಜ್ಜನಿಗೆ ಸಂಬಂಧಿಸಿರುವಂಥ ಕೆಲವೊಂದು ದಂತಕಥೆಗಳಿದ್ದಾವೆ.
ಅದು ಏನಂತ ನೋಡೋಣ. koraga taniya ಏನಂತಂದ್ರೆ ದೈವವಾದ ಬಗ್ಗೆ ಸಾಕಷ್ಟು ನಂಬಿಕೆಗಳು, ಅಂದ್ರೆ koraga taniya ತಾನು ದೈವ ಆಗಿರುವಂಥ ಬಗ್ಗೆ ಕೆಲವೊಂದು ನಂಬಿಕೆಗಳು ಮತ್ತು ಸಾಕಷ್ಟು ಕಥೆಗಳು ಕೂಡ ಅದಾವ. ಈ ನಂಬಿಕೆಗಳೇನಂತಂದ್ರೆ ಕೆಲವೊಂದು ಪ್ರದೇಶದಿಂದ ಪ್ರದೇಶ ಸ್ವಲ್ಪ ವ್ಯತ್ಯಾಸವನ್ನು ಪಡ್ಕೊಂಡವ ಅಂತ ಹೇಳ್ಬೋದು. ಕೆಲವು ಕಥೆಗಳ ಪ್ರಕಾರ ಏನಪ್ಪ ಅಂತಂದ್ರೆ ಈ koraga taniya 30 ದಿನಗಳ ಶಿಶುವಿದ್ದಾಗ ಅವನ ತಾಯಿ ಯಾರಂದರೆ ಮೈರೆ, ಆ ಒಂದು ತಾಯಿಯನ್ನು ಕಳ್ಕೊತಾನಂತೆ. ತನ್ನ ತಂದೆಯನ್ನು ಬಾಲ್ಯದಲ್ಲಿ ಕೊರಗಜ್ಜ ಕಳ್ಕೊತಾರೆ. ಆ ಸಂದರ್ಭದೊಳಗೆ ಆತನನ್ನು ನೋಡಿಕೊಳ್ಳಲು ಯಾರೂ ಇರೋದಿಲ್ಲ ಅಂತ. ಆವಾಗ koraga taniya ಒಂಟಿಯಾಗಿ ಇದ್ದಾಗ ಮೈರಕ್ಕೆ ಎಂಬಾಕೆ ಏನಂತಂದ್ರೆ ಆತನನ್ನು ದತ್ತು ಪಡ್ಕೊಂಡು ತನ್ನ ಇಬ್ಬರು ಮಕ್ಕಳೊಂದಿಗೆ ಒಂದು ಆತನನ್ನು ಕೂಡ ತನ್ನ ಸ್ವಂತ ಮಗನಂತೆ ನೋಡಿಕೊಳ್ತಾಳೆ. koraga taniya ಈ ಥರ ಅವ್ರ ಮನೆಗೆ ಬಂದ ಮೇಲೆ ಅವ್ರ ಕುಟುಂಬಕ್ಕೆ ಏನಪ್ಪ ಅಂತಂದ್ರೆ ಒಳ್ಳೆ ರೀತಿಯಿಂದ ಆಗುತ್ತೆ ಮತ್ತು ಸಮೃದ್ಧಿ, ಅವರ ಕುಟುಂಬ ವ್ಯಾಪಾರ ಕೂಡ ಅಭಿವೃದ್ಧಿ ಹೊಂದುತ್ತೆ. ಹಾಗಾಗಿ ತನಿಯ ಕೂಡ ಅವ್ರ ಕುಟುಂಬದ ಇತರ ಸದಸ್ಯರೊಳಗೆ ಸೇರಿಕೊಂಡು ಮನೆ ಎಲ್ಲ ಕೆಲಸನೂ ಕೂಡ ಮಾಡ್ತಾಯಿದ್ರು, ಮಾಡಿ ಮುಗಿಸ್ತಾಯಿದ್ರು. ಮತ್ತು ಅಲ್ಲಿ ಅವರು ಬುಟ್ಟಿ ತಯಾರಿಕೆ ಮತ್ತು ಕೈಯಿಂದ ಮಾಡಿದ ಬಿದಿರಿನ ವಸ್ತುಗಳನ್ನೆಲ್ಲ ಕಲಿತಾರೆ. ಇದು ಈ ಥರ ಅವ್ರ ಮನೆಗೆ ಏನಪ್ಪ ಅಂತಂದ್ರೆ ಈ ಒಂದು ಇವರಿಂದ ಒಳ್ಳೆ ಒಳಿತಾಗುತ್ತೆ ಮತ್ತು ಸಮೃದ್ಧಿ ಕೂಡ ಆಗುತ್ತೆ. ಹಿಂಗೆ ಒಂದು ದಿವಸ ಏನು ಮಾಡ್ತಿರ್ತಾರೆ ಅಂದ್ರೆ ಗ್ರಾಮದೊಳಗೆ ದೈವಗಳಿಗೆ ನೇಮವನ್ನು ಆಯೋಜನೆ ಮಾಡಿರ್ತಾರೆ. ಮತ್ತು ಅವರ ಇವ್ರನ್ನೇನು ಬೆಳೆಸಿರ್ತಾರಲ್ಲ ಮೈರಕ್ಕ ಅಂತ, ಅವ್ರ ಕುಟುಂಬ ಕೂಡ ದೇವಸ್ಥಾನಕ್ಕೆ ತೆಂಗಿನಕಾಯಿ, ಬಾಳೆ ಗಿಡಗಳು, ತೆಂಗಿನ ಎಲೆಗಳು ಇತ್ಯಾದಿಗಳನ್ನು ಕೊಡ್ತಾ ಇರ್ತಾರೆ. ಈ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಕನಿಷ್ಠ 7 ಮಂದಿ ಸಾಮರ್ಥ್ಯವುಳ್ಳ ಪುರುಷರು ಬೇಕಾಗಿರ್ತಾರಂತ. ಆ ಟೈಮ್ ಒಳಗೆ ಯಾರೂ ಇಲ್ಲದೆ ಇರೋ ಕಾರಣ ಈ ಒಂದು ದೇವಾಲಯಕ್ಕೆ ಸಂಬಂಧಿಸಿದ ಕೆಲಸ ಆಗಿರೋದ್ರಿಂದ ಅವ್ರ ಮನೆಯಲ್ಲಿರುವಂಥ ತನಿಯನಿಗೆ ಈ ಒಂದು ದೇವಸ್ಥಾನಕ್ಕೆ ಅದನ್ನು ಸಾಗಿಸುವಂತೆ ಅವ್ರ ತಾಯಿ ಅಂದರೆ ಸಾಕಿರ್ತಾರಲ್ಲ ಅವರು ಹೇಳ್ತಾರೆ ಮೈರಕ್ಕ ಅನ್ನೋರು ಇವರಿಗೆ, 7 ಜನರಿಗೆ ನೀಡುವಂಥ ಆಹಾರವನ್ನು ತನಗೆ ನೀಡಬೇಕು, ಆಗ ಮಾತ್ರ ನಾನು ಹೊರೆನ ಹೊತ್ಕೊಂಡು ಹೋಗ್ತೀನಿ ಅಂತ ಷರತ್ತಿನ ಮೇಲೆ ಏನು ಮಾಡ್ತಾರೆ, ಈ ತನಿಯ ಎಲ್ಲ ಸಾಮಗ್ರಿಗಳನ್ನು ದೇವಸ್ಥಾನಕ್ಕೆ ಒಬ್ಬರೇ ತಲುಪ್ಸೋಕ್ಕೆ ಮುಂದಾಗ್ತಾರೆ. ಆಗ ಏನಂತಂದ್ರೆ ತನಿಯನ ನೇಮಕಕ್ಕಾಗಿ ದೇವಾಲಯದ ಸಾಮಗ್ರಿಗಳನ್ನು ಒಯ್ತಿದ್ರು ಅವನು ಕೆಳಜಾತಿ ಅಂತ ಒಂದು ಇದನ್ನಿಟ್ಕೊಂಡು ದೇವಾಲಯದೊಳಗೆ ಅವರಿಗೆ ಪ್ರವೇಶವನ್ನು ಕೊಡೋದಿಲ್ಲ, ನಿರಾಕರಣೆ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ತನಿಯನಿಗೆ ಕೋಪ ಬಂದು, ನಿಮ್ಮ ದೇವ್ರಿಗೆ ನಾವು ನೀಡುವಂಥ ವಸ್ತುಗಳು ಬೇಕು, ಆದರೆ ನಾವು ಬೇಡ ಅಂತ, ಇದು ಯಾವ ನ್ಯಾಯ ಅಂತ ಅವರು ಪ್ರಶ್ನೆ ಮಾಡ್ತಾರೆ. ಅವಾಗ ಏನಾಗುತ್ತೆ, ತನಿಯನ ಮಾತಿಗೆ ಯಾರು ಹ್ಞೂ ಆ ಅಂದಿರ ಸುಮ್ಮನೆ ಇರ್ತಾರೆ. ಅವ್ರು ಏನಂದ್ರೆ ತನ್ನ ಪ್ರಶ್ನೆಗೆ ಏನು ಉತ್ತರ ಸಿಗದ ಮೌನವಾಗಿ ದೇವಸ್ಥಾನದ ಮೆಟ್ಲು ಬಳಿನ ನಿಂತ್ಕೊಂಡು ಅಲ್ಲೇ ಇದ್ದ ಒಂದು ಉಪ್ಪಿನಕಾಯಿ ಮಾಡಲು ಬಳಸುವಂಥ ಹಣ್ಣಿನ ಮರದ ಮೇಲೆ ಅದು ಬೀಳುತ್ತೆ.
ಅವಾಗ ಮೈರಕ್ಕ ಏನು ಮಾಡ್ತಾರಂದ್ರೆ, ಹಿಂದೆ ಉಪ್ಪಿನಕಾಯಿ ಖಾಲಿಯಾಗಿತ್ತಂದು ಹೇಳಿದ ಮಾತು ನೆನಪು ಮಾಡ್ಕೊಂಡು ಅವ್ರು ಆ ಹಣ್ಣುಗಳನ್ನೆಲ್ಲ ತೊಗೊಂಡು ಹೋಗಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಹಣ್ಣುಗಳು ಅವ್ರಿಗೆ ಏನು ಅದು ಕೈಗೆ ಸಿಗೋದೇ ಇಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರಂದ್ರೆ, ಒಂದು ಕಾಲನ್ನು ದೇವಸ್ಥಾನದ ಮೆಟ್ಟಿಲ ಮೇಲೆ ಇಡ್ತಾರೆ, ಇನ್ನೊಂದು ಮರದ ಕೊಂಬೆ ಅದು ನಿಲ್ಕಲ್ಲಲ್ಲ ಅದ್ರ ಮೇಲಿಟ್ಟು ಆ ನಂತರ ಇಟ್ಕೊತದ. ಅದರಿಂದ ಏನು ಮಾಡ್ತಾರೆ, ಮತ್ತೊಂದು ಕಾಲನ್ನು ದೇವಾಲಯದ ಕಲಶದ ಮೇಲೆ ಇಡ್ತಾರೆ. ದೇವಾಲಯದೊಳಗಿದ್ದ ದೈವ ಏನಾಗುತ್ತಂದ್ರೆ ಕೋಪದಿಂದ ಮಾಯ ಆಗುತ್ತಂತ. ಅಂದಿನಿಂದ ಏನಂತಂದ್ರೆ ಈ ತನಿಯನೇ ದೈವತ್ವವನ್ನು ಪಡೆದ ಅಂತ ಕೆಲವೊಂದು ಕತೆಗಳು ಹೇಳ್ತಾವೆ ನೋಡ್ರಿ. ಈ ಕತೆಗಳ ಪ್ರಕಾರ ಏನಂದ್ರೆ, ದೇವಸ್ಥಾನದ ಮೆಟ್ಲಿನ ಮೇಲೆ ತನಿಯ ಕಾಲಿಟ್ಟ ಕಾರಣ ಕೋಪಗೊಂಡ ಗ್ರಾಮಸ್ಥರು ಏನು ಮಾಡ್ತಾರೆ ಅಂದ್ರೆ ಕೊಂದಿರ್ತಾರ ಅಂತಲೂ ಕೂಡ ಹೇಳ್ತಾರೆ. ಆದರೆ ಅವಾಗಿಂದ ಇವಾಗಿನವರೆಗೂ ಅವರಿಗೆ ಕೊರಗಜ್ಜ ಅಂತಲೇ ಕರೆಯಲ್ಪಡುವ ಕೊರಗ ತನಿಯನ ಮರಣದ ಕುರಿತು ಯಾವುದೇ ಆದ ಒಂದು ಸ್ಪಷ್ಟ ಮಾಹಿತಿನೂ ಇಲ್ಲ. ಅಲ್ಲಿ ಭಾಗದ ಜನರು ಕೂಡ ಇದೇ ಒಂದು ಕಥೆಯನ್ನು ಹೇಳ್ತಾರೆ. ಹಾಗಾಗಿ ನೋಡ್ರಿ, ಕೊರಗಜ್ಜನಿಗೆ ಇದೊಂದು ಕೊರಗಜ್ಜನ ಕತೆ ಈ ಥರ ಐತಿ. ಇವ್ರು ಕೊರಗಜ್ಜ ಬೆಳೆದಿದ್ದೆಲ್ಲ ಕಳ್ಳು ವ್ಯಾಪಾರ ಮಾಡುವಂಥ ಮೈರಕ್ಕನ ಕುಟುಂಬದಲ್ಲಿ ಆಗಿರೋದ್ರಿಂದ ಕಳ್ಳನ್ನು ಸೇವಿಸೋದು ಕೂಡ ಆ ಕುಟುಂಬದ ಒಂದು ಕಾರ್ಯಕ್ರಮ, ಅಂದ್ರೆ ಅದು ಒಂಥರ ಅವ್ರದ್ದು ಸಂಪ್ರದಾಯ ಅಂತಾರೆ ನೋಡ್ರಿ, ಆ ಥರ ಇತ್ತು. ಹಾಗಾಗಿ ಅವರು ಮೊದಲು ಮೈರಕ್ಕ ಏನು ಮಾಡ್ತಿದ್ರು ಅಂದ್ರೆ ಅದನ್ನ ತಯಾರು ಮಾಡಬೇಕಾದ್ರೆ ತನಿಯನಿಗೆ ಒಂದಿಷ್ಟು ನೀಡ್ತಾಯಿದ್ರು. ಹಂಗಾಗಿ ಇವತ್ತಿಗೂ ಕೂಡ ಕೊರಗಜ್ಜನಿಗೆ ಈ ಒಂದು ಮದ್ಯವನ್ನು ನೈವೇದ್ಯವಾಗಿ ಅರ್ಪಣೆಯನ್ನು ಮಾಡ್ತಾರಂತೆ. ಹಿಂದಿನ ಕಾಲದೊಳಗೂ ಕೂಡ ಕೊರಗನಿಗೆ ಸಾಂಪ್ರದಾಯಿಕವಾಗಿ ಮದ್ಯವನ್ನು ಅರ್ಪಿಸ್ತಿದ್ರು, ಮದ್ಯವನ್ನು ಅರ್ಪಣೆಯನ್ನು ಮಾಡ್ತಿದ್ರಂತ. ಈಗೂ ಕೂಡ ಅದು ಮುಂದುವರ್ಕೊಂಡು ಹೋಗಿದೆ. ಈಗ ಏನಂದ್ರೆ ಅನಾನುಕೂಲತೆ ಇರೋದ್ರಿಂದ ಇವಾಗೇನು ಈಗ ಯಾವುದು ಚಾಲ್ತಿ ಇರುತ್ತೋ ಅದನ್ನು ನೈವೇದ್ಯವಾಗಿ ಇಡ್ತಾರಂತೆ ನೋಡ್ರಿ. ಅದ್ರ ಜೊತೆಗೆ ಎಲೆ ಅಡಿಕೆ ಮತ್ತು ಬೀಡಿ ಪ್ಯಾಕೆಟ್ ಚಕ್ಲಿ ಇದನ್ನೆಲ್ಲ ಕೂಡ ಕೊರಗಜ್ಜನಿಗೆ ನೈವೇದ್ಯವಾಗಿ ಇಡ್ತಾರೆ. ಇದು ಕೊರಗಜ್ಜನ ಒಂದು ವಿಶೇಷ ನೈವೇದ್ಯ ಅಂತಲೇ ಹೇಳ್ಬೋದು. ಕೊರಗಜ್ಜನ ಕೋಲಕ್ಕೆ ಮಹಿಳೆಯರನ್ನು ಏನೋ ನಿಷೇಧ ಮಾಡ್ತಾರೆ ಅಂತ ಹೇಳ್ತಾರೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ತನ್ನ ಸೊಂಟದೊಳಗೆ ತಾಳೆ ಎಲೆಗಳನ್ನು ವಿರಳವಾಗಿ ಧರಿಸಿರ್ತಾನೆ. ಆದ್ದರಿಂದ ಈ ಒಂದು ವೈಭವೀಕರಣ ಹೊಂದಿರುವಂಥ ಪರ್ದಾನ ಕೇಳುವಾಗ ಏನಂದ್ರೆ ಕೊರಗಜ್ಜ ನೃತ್ಯವನ್ನು ಮಾಡ್ತಾನೆ. ಹಾಗಾಗಿ ಏನೋ ನಿಷೇಧ ಅಂತ ಹೇಳ್ತಾರೆ. ಮಹಿಳಾ ಜನಪದರಿಗೆ ಇಲ್ಲಿ ನಿಷೇಧ ಇರುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಕೊರಗಜ್ಜನ ದರ್ಶನ ಪಡೆಯೋಕೆ ನೋಡ್ರಿ ಇಂದಿಗೂ ಕೂಡ ಬೇರೆ ಬೇರೆ ಊರುಗಳಿಂದ ಬಂದು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೊರಗಜ್ಜನನ್ನು ಪ್ರಾರ್ಥನೆ ಮಾಡಿ ಹರಕೆಯನ್ನು ಕಟ್ಟಿಕೊಳ್ತಾರೆ ನೋಡ್ರಿ ಜನರು. ಈ ಥರ ನೋಡ್ರಿ ಇದು ಕೊರಗಜ್ಜನ ಒಂದು ಕತೆ. ತುಳುನಾಡಿನ ದೈವ ಅಂತ ಅತ್ಯಂತ ಪ್ರಸಿದ್ಧಿಯಾಗಿರುವಂಥ ಕೊರಗಜ್ಜ. ನಿಮಗೆ ಎಷ್ಟು ಗೊತ್ತಿದೆಯೋ ಕಮೆಂಟ್ ಹಾಕ್ರಿ. ನಾನಿಷ್ಟು ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಮತ್ತು ಇನ್ನೂ ಮುಂದಿನ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಮಾಹಿತಿಯನ್ನು ನಾನು ಫಸ್ಟ್ ವಿಡಿಯೋ ಇದು, ಹಾಗಾಗಿ ಇಷ್ಟು ಅದರ ಒಂದು ವಿವರಣೆಯನ್ನು ಹೇಳಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ.
ಕೊರಗಜ್ಜನ ಮತ್ತೆ ಬೇರೆ ವಿಷಯಗಳೇನಿದೆ ಅದನ್ನು ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ನೈವೇದ್ಯ ಮತ್ತು ಕೊರಗಜ್ಜನ ಕತೆ, ಈ ಒಂದು ಕೊರಗತನಿಯನ ಮಹಿಮೆ ಅಪಾರ ಅಂತಲೇ ಹೇಳ್ಬೋದು. ಅತ್ಯಂತ ಹೆಚ್ಚು ಆ ಕಡೆ ಪೂಜೆ ಮಾಡುವಂಥ ದೈವ ಅಂದರೆ ಕೊರಗಜ್ಜ. ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.